Hi friends, welcome back to my channel. ಇವತ್ತು ನಾವು ಕಾರವಾರ ಕಡೆ ಹೊರಟಿದ್ದೀವಿ. ನೈಟು ಹತ್ತೂವರೆ ಆಗಿದೆ ಟೈಮು. ಡೀಸೆಲ್ ಹಾಕಿಸ್ತಾ ಇದ್ದೀವಿ. ನೋಡಿ, ನಮ್ಮ ಫ್ರೆಂಡ್ಸು ಎಲ್ಲ ಸ್ಕೂಲ್ ಫ್ರೆಂಡ್ಸು, ನಾವು ಎಂಟನೇ ಕ್ಲಾಸಿಂದ. ಗುಡ್ಡು ಪ್ರಸಾದ್, ಚಂದ್ರು, ಅರುಣ ಹೋಗ್ತಾ ಇದ್ದೀವಿ. ಬೆಳಗ್ಗೆಗೆ ಮಿಕ್ಕಿದ್ದು ವಿಡಿಯೋ ಮಾಡೋಣ. ಈಗ ಏನಿದ್ರು ಡ್ರೈವಿಂಗ್ ಮೋಡು. ಬಾಯ್, ಬೆಳಗ್ಗೆ ಮೀಟ್ ಮಾಡೋಣ. ಈಗ ಟೈಮು ನಾಲ್ಕೂವರೆ. ಹತ್ರ ಹತ್ರ ಸಿರ್ಸಿ ಹತ್ತತ್ರ ಬಂದಿದ್ದೀರಿ. ಇನ್ನು ಒಂದು ಐವತ್ತು ಕಿಲೋಮೀಟ್ರ್ ಐತೆ, ಹೋಗ್ಬೇಕು ಸಿರ್ಸಿಗೆ. ಆಮೇಲೆ ನೆಕ್ಸ್ಟ್ ಕಾರವಾರ. ಏನು ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ ರೋಡು. ನಾಲ್ಕೂವರೆ ಟೈಮೀಗ ಫುಲ್ ಫಾಗು ಸ್ಟಾರ್ಟ್ ಆಗ್ತೈತೆ. ನೋಡಿ ರೋಡು ಯಾವ ಥರ ಇದೆ ಅಂತ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ಟೈಮ್ ಈಗ ಆರೂವರೆ. ಮಾರಿಕಾಂಬ ದೇವಸ್ಥಾನ ಪಕ್ಕದಲ್ಲಿದ್ದೀವಿ. ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕು. ಯಾವುದೋ ರೂಮ್ ತೊಗೊಂಡಿದ್ದೀವಿ ಸುಮ್ಮನೆ ಫ್ರೆಶ್ ಅಪ್ ಆಗೋಕ್ಕೆ.
ಚೆನ್ನಾಗಿಲ್ಲ ರೂಮ್.
ಏನು ರೂಮು ಅಷ್ಟರಲ್ಲೇ ಕೇಳ್ಕೊಳಂಗಿಲ್ಲ. ಏನೋ ಜಸ್ಟ್ ಫ್ರೆಶ್ ಅಪ್ ಆಗಬೇಕು. ಫುಲ್ ಚಿಕ್ಕದು, ಒಬ್ರಿಗೆ ನೂರೈವತ್ತು ರೂಪಾಯಿ ಅಂತೆ. ಹಂಗೆ ಫ್ರೆಶ್ ಅಪ್ ಆಗಿದ್ದೀನಿ, ಇನ್ನೂ ಮೂವರು ಆಗಬೇಕು. ನಮ್ದಾಯ್ತೇನೋ ರೆಡಿ. ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನ ಇರೋದು. ಓಕೆ, ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಬೆಳಗ್ಗೆ ಬೆಳಗ್ಗೆ ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ ದೇವಸ್ಥಾನಕ್ಕೆ.
ಫಸ್ಟ್ ಟೈಮ್ ಬಂದಿರೋದು.
ಮಾರಿಕಾಂಬ ಟೆಂಪಲ್,
ಯಾಣ ಬಂದ ಬಂದಿಲ್ವಲ್ವೇನಾ?
ಶಿರಸಿ.
ನಾನು ಬಂದಿಲ್ಲ ಗುರು, ಫಸ್ಟ್ ಟೈಮ್ ಬರ್ತಾ ಇರೋದು.
ಯಾಣಕ್ಕೆ ಬಂದಾಗ ಬಂದಿರಲಿಲ್ಲ.
ಯಾಣ ಯಾರು ಬಂದಿದ್ದು? ನಾನು ನಿಮ್ ಜೊತೆ ಎಲ್ಲ ಬಂದಿದ್ದು.
ಏನು ಜನನೇ ಇಲ್ಲಪ್ಪ ಒಟ್ಟಿನಲ್ಲಿ.
ಫ್ರೆಂಡ್ಸ್, ಇವಾಗ ತಾನೇ ದರ್ಶನ ಮುಗಿಸ್ತ್ವಿ ಮಾರಿಕಾಂಬದು. ಮುಗಿಸ್ಕೊಂಡು ಏನು ಜನ ಏನು ಇರಲಿಲ್ಲ, ಫುಲ್ ಖಾಲಿ ಇತ್ತು. ಟಿಫನ್ನು ಆಯಿತು, ಬೆಳಗಿನ ಟಿಫನ್ನು. ಈಗ ಕಾರವಾರದ ಕಡೆ ಹೊರಟಿದ್ದೀವಿ. ಈಗ ನಮ್ಮ ಪಯಣ ಕಾರವಾರದ ಕಡೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಕಾರವಾರದ ಕಡೆ. ಏನು ಜಾಗದ ಹೆಸರು ಗೊತ್ತಿಲ್ಲ, ಸೀನರಿ ಮಾತ್ರ ಸಖತ್ತಾಗೈತೆ. ಸೂಪರ್ ಸೀನರಿಗಳು. ಬರೀ ಕೋತಿಗಳವೆ. ಗಾಡಿ ಒಳಗೆ ಇಟ್ಬಿಟ್ಟದು ಕೋತಿಗಳನ್ನು. ದೇವಸ್ಥಾನ ಏನಪ್ಪ ಹಿಂಗೈತೆ, ಸಖತ್ತಾಗೈತೆ. ಹಾಂ, ಹತ್ತು ಕಡೆ ಯಾಣಗೆ ಇಲ್ಲಿಂದ ಎತ್ಬೇಕು. ಹತ್ತು ಕಡೆಯಿಂದ ಬಂದರೆ ಆ ರೋಡಲ್ಲಿ ಸೀದಾ ಹೋಗ್ತದೆ ಯಾಣ. ಏನಿದು ರೋಡು ಸಖತ್ ಕನ್ಸ್ಟ್ರಕ್ಷನ್ ಐತೆ. ಏ ಮಂಜು ನೋಡಿ ಇನ್ನೂ ಹೆಂಗೆ ಬೀಳ್ತೈತೆ. ದೇವಸ್ಥಾನ ಐತೆ ಇಲ್ಲಿ, ಒಂದು ದೇವಸ್ಥಾನ ಗೊತ್ತಿಲ್ಲ.
ತೆಗಿ ಒಂದು ಫೋಟೋ ಕೊಡಲಿ.
ಏನು ಗಾಡಿಗಳಿಲ್ಲ, ಕನ್ಸ್ಟ್ರಕ್ಷನ್ ನಡೆಯೋದ್ರಿಂದ ಯಾವ ಗಾಡಿಗಳು ಇಲ್ಲಪ್ಪ. ಯಾವುದೋ ಒಂದೊಂದು ಗಾಡಿ ಬರ್ತದೆ. ಆನೆಗೆ ಇದು ಕಟ್ಬಿಟ್ಟವ್ರು ಅವರು. ಫ್ರೆಂಡ್ಸ್, ಕಾರವಾರ ಹತ್ತತ್ರ ಬಂದಿದ್ದೀವಿ ನೋಡಿ. ಯಾವ್ದೋ ಟನಲ್ ಮಾಡಿದಾರೆ, ಇದೇ ಫಸ್ಟ್ ಟೈಮ್ ಓದ್ತಾ ಇರೋದು. ಸಖತ್ತಾಗಿದೆ ಟನಲ್ಲು. ಎಷ್ಟು ಕಿಲೋಮೀಟರ್ ಇದೆ ಗೊತ್ತಿಲ್ಲ, ಸೀದಾ ಕಾರವಾರಕ್ಕೆ ಹೋಗ್ಬಿಡುತ್ತೆ ಸಿಟಿಗೆ.
Take some right, take right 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 ತಗೊಳ್ಳೋ.
Tunnel super. ಏನು ಚಿಕ್ಕದೆ, ಜಾಸ್ತಿ ಉದ್ದ ಇಲ್ಲ ಅವಾಗ ನೋಡ, ಅಷ್ಟೇ ಇರೋದು.
ಇದ್ರಲ್ಲಿ ಜಾಸ್ತಿ ದುಡ್ಡಾಡ್ತೈತೆ.
ಮುಂಬೈಗೆ ಹೋಗ್ಬೇಕಾದ್ರೆ ಇನ್ನೊಂದು ಹತ್ರ ಇದೆ, ಇದಕ್ಕೆ ಲಡಾಖ್ ಹೋಗ್ಬೇಕಾದ್ರೆ
ಹೊಸಪೇಟೆ ಹೊಸಪೇಟೆ ನಿಧಾನ ನಿಧಾನ ನಿಧಾನ.
ಹಾಂ, ಸೂಪರ್ ಇದೆಯಪ್ಪ ಟನಲ್ಲು. ವಾ, ಸಖತ್ತಿದೆ. ಹಾಂ, ಟನಲ್ಲು
ತುಂಬ ಚೆನ್ನಾಗಿದೆ.
ಟನಲ್ಲು
ಎರಡಿದೆ ಟನಲು. ಮುಂದೆ ಒಂದು ಹಂಗೆ ಕಂಟಿನ್ಯೂ ಆಗ್ತಾ ಇದೆ ನೋಡಿ.
ಅಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟು ಅಲ್ಲೊಂದು ಕೊಟ್ಟವನ.
ನೋಡಿ ಫ್ರೆಂಡ್ಸ್, ಮೇಲೆ ಎಲ್ಲ ಬೆಟ್ಟ ಇದೆ ನೋಡಿ.
ಏನು ಮಗ, ಬಂಡೆನೇ ಕೊರೆದ್ಬಿಟ್ಟವ್ರ ಮಗ. ಸಿಮೆಂಟ್ ಹೊಡೆದವ್ರೆ ಬಂಡೆ ಕಾಯನ.
ಏನಿದೆ
ಹಾಂ, ಯಾರೋ ಫೋಟೋಗಳು ಬೇರೆ ಹಿಡಿತಾವ್ರೆ. ಓಹೋ, ಏನು ಫೋಟೋಗಳು! Camera, full camera. Light ನೋಡು ಮಗ, ಎಲ್ಲ ಸೋಲಾರೇ ಇದು. ಅರ್ಧ ಗಂಟೆ ಐತೆ, ಅರ್ಧ ಗಂಟೆ ಇಲ್ಲ. ಸಖತ್ತಾಗಿ ಮಾಡೋರಪ್ಪ ಟನಲ್ಲ. ಆಮೇಲೆ ನಾವು ಗೋವಿಂದ ಬರ್ಬೇಕಾದ್ರೆ ಫೋಟೋಗಳು ಹಿಡ್ಕೊಂಬೋದು. ಇನ್ನೇನು ಕಾರವಾರ ಬಂತು.
ನೋಡಿ ಫ್ರೆಂಡ್ಸ್,
ಇದು ಚಿಕ್ಕದು ಅಲ್ಲ ಮಗ, ನಾವು ದೊಡ್ಡದೈತೆ, ಇದು ಚಿಕ್ಕದು. ಮುಗೀತಪ್ಪ ಟನಲ್. ಗೋವಾಗೆ ಹಿಂಗಂತೆ, ಕಾರವಾರಕ್ಕೆ ಸ್ಟ್ರೈಟ್ ಅಂತೆ. ಸರಿ, ನಾವೀಗ ಕಾರವಾರಕ್ಕೆ ಹೋಗೋಣ, ಆಮೇಲೆ ಬೇಕಾದ್ರೆ ಗೋವಾ ಹೋಗೋಣ.
ಲೆಫ್ಟ್ ಇಲ್ಲಿ
ಕಾರವಾರ ಹಿಂಗಪ್ಪ
ಗೋವಾ ಸ್ಟ್ರೈಟು.
ಹೋದ
ಕಾರವಾರ ಬೀಚು. ಈಗ ನಾವು ಟಿಫನ್ ಸರಿಯಾಗಿ ಮಾಡಲಿಲ್ಲ, ಆದ್ದರಿಂದ ಟಿಫನ್ ಮಾಡೋಕ್ಕೋಸ್ಕರ ಕಾರವಾರದೊಳಗೆ ಹೋಗ್ತೀವಿ, ಸಿಟಿ ಒಳಗೆ.
ಸಿಟಿ ಈ ಕಡೆ.
ಅಲ್ಲಿ ಮುಂದೆ ಐತೆ, ಅದು ಸಖತ್ತಾಗೈತೆ ಬೀಚು. ಅಲ್ಲಿ ಒಳಗೆ ಹೋಗ್ಬೇಕು, ಅಲ್ಲೆಲ್ಲ ಆಟ ಎಲ್ಲ ಆಡಿಸ್ತಾರೆ. ಹೆಂಗೋ ಹೈವೇ ಮಾಡ್ಬಿಟ್ಟವ್ರಪ್ಪ, ಪರವಾಗಿಲ್ಲ. ಮೇಲೆ ಫ್ಲೈಓವರು ನೋಡಲ್ಲ. ರಾತ್ರಿ ಹೊತ್ತು ಐದು ಗಂಟೆ ಮೇಲೆ ಫುಲ್ಲು ಪಾನಿಪುರಿ, ಫ್ರೈಡ್ ರೈಸು, ಗೋಬಿ ಮಂಚೂರಿ ತುಂಬ ಬಿಟ್ಟಿರ್ತದೆ ಮಗ ಅಲ್ಲಿ ಪೂರ್ತಿ.
ಹೋಗಲ್ಲ, ಬಿಡಲ್ಲ.
ಏ, ಇದು ಸಖತ್ ಡೇಂಜರ್ ಐತಪ್ಪ ಇಲ್ಲಿ, ಆಗಲ್ಲ. ಈಜು ಹೊಡಿಯಲ್ಲ ಯಾರನ್ನು ಜಾಸ್ತಿ, ಸುಮ್ಮನೆ ಒಂದಷ್ಟು ಹೋಗೋಣ ಆಮೇಲೆ.
ಬೇಡ ನೋಡಕ್ಕೆ.
ಬೋಟಿಂಗ್ ಇದೆ, ಬೋಟಿಂಗ್ ಬೋಟ್ ಅದು ಎಷ್ಟು ಸ್ಪೀಡಾಗಿ ಹೋಗ್ತದೆ
ನೋಡಕ್ಕೆ.
ನೀರು.
ನೋಡಿ.
ನಮ್ಮ I love Karwar.
ನಾನು ರೆಕಾರ್ಡೇ ಮಾಡಿಲ್ಲ ಅನ್ಸುತ್ತೆ.